ಹಾಯ್ ಫ್ರೆಂಡ್ಸ್, ಇವತ್ತು KSOUನಲ್ಲಿ ಯಾರ್ಯಾರು ಎಕ್ಸಾಮ್ ಕಟ್ಟಿದ್ದೀರಾ ಅಂದರೆ ಫಸ್ಟ್ ಇಯರ್ BA ಕನ್ನಡದಲ್ಲಿ ಬರುವಂತಹ ತುಂಗಭದ್ರೆ ಕವಿತೆ, ಇದನ್ನು ಬರೆದಿರುವಂತಹ ಕವಿ KS Narasimhaswamy. So ಇವರ ಕವಿತೆಯನ್ನು ಇವತ್ತು ನೋಡೋಣ. ಇದರ ಸಾರಾಂಶ ಮತ್ತು ಕವಿತೆಯನ್ನು ನಿಮಗೆ ಹೇಳ್ತಾ ನಿಮಗೆ ಇದರ ಸಾರಾಂಶನ ಕೂಡ ನಿಮಗೆ ಅರ್ಥ ಮಾಡ್ಸೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಸೊ ಮೊದಲು ನಾವು ಕವಿ ಪರಿಚಯನ ಮಾಡ್ಕೊಳ್ಳೋಣ. KS ನರಸಿಂಹಸ್ವಾಮಿಯವರು 1915 ರಲ್ಲಿ ಜನಿಸ್ತಾರೆ. ಕನ್ನಡದ ನವೋದಯ ಕಾಲದ ಪ್ರಮುಖ ಕವಿಗಳಲ್ಲೊಬ್ಬರು ಇವರು ಕೂಡ, KS ನರಸಿಂಹಸ್ವಾಮಿಯವರು ಕೂಡ. ಇವರು ಜನವರಿ 26 1 1915ರಲ್ಲಿ ಇವರ ಜನ್ಮಸ್ಥಳ ಕಿಕ್ಕೇರಿಯಲ್ಲಿ ಜನಿಸ್ತಾರೆ. ಇವರ ತಂದೆ ಸುಬ್ಬರಾಯರವರು. ಹೊಸಗನ್ನಡ ಕಾವ್ಯಕ್ಷೇತ್ರಕ್ಕೆ ಇವರು ಹೆಸರು ಪ್ರಸಿದ್ಧವಾದುದು. ಇವರು ಅನೇಕ ಕವನ ಸಂಕಲನಗಳನ್ನ ಪ್ರಕಟಿಸಿದ್ದಾರೆ, ಗದ್ಯ ಕೃತಿಗಳನ್ನು ರಚಿಸಿದ್ದಾರೆ, ಅನುವಾದಗಳನ್ನು ಕೂಡ ಮಾಡಿದ್ದಾರೆ. ಮೈಸೂರು ಮಲ್ಲಿಗೆ, ಐರಾವತ, ಉಂಗುರ, ದೀಪದ ಮಲ್ಲಿ, ಇರುವಂತಿಗೆ, ಶೀಲಲತೆ, ಮನೆಯಿಂದ ಮನೆಗೆ, ತೆರೆದ ಬಾಗಿಲು ಈ ಕವನ ಸಂಕಲನಗಳು ಇವರದ್ದು. ಮೈಸೂರು ಮಲ್ಲಿಗೆ ಇವರ ಮೊದಲ ಕವನ ಸಂಕಲನ. ಕನ್ನಡ ಸಾಹಿತ್ಯದಲ್ಲಿ ಒಂದು ಮಹತ್ತರ ಕೃತಿ ಮಾರಿಯ ಕಲ್ಲು, ಕಿರುಗತೆಗಳು ಆಗಿವೆ. ಉಪವನ ದಮಯಂತಿ ಈ ಗದ್ಯ ಕೃತಿಗಳನ್ನು ರಚಿಸಿದ್ದಾರೆ. ಉಪವನ ಸ್ವಾತಂತ್ರ್ಯ ಪ್ರಬಂಧಗಳ ಸಂಕಲನ ದಮಯಂತಿ ವ್ಯಾಸ ಮಹಾಭಾರತದಲ್ಲಿ ಬರುವ ನಾಳೋಪಾಖ್ಯಾನವಾಧರಿಸಿದ ಗದ್ಯರೂಪಕ ಕತೆ. ಇಂಗ್ಲೀಷ್ನಿಂದಲೂ ಕೆಲವು ಅನುವಾದಗಳನ್ನು ಇವರು ಮಾಡಿದ್ದಾರೆ. ಅವೆಂದರೆ ಮೋಹನಮಾಲೆ, ನನ್ನ ಕನಸಿನ ಭಾರತ, ಪ್ರಪಂಚದಲ್ಲಿ ಬಾಲ್ಯದಲ್ಲಿ ಇತ್ಯಾದಿಗಳು. ಪ್ರಸ್ತುತ ತುಂಗಭದ್ರೆ ಕವನವನ್ನು ದೀಪದ ಮಲ್ಲಿ ಹಾಯ್ ಸಂದರ್ಭದಲ್ಲಿ ನೀವು ಸಂದರ್ಭನ ಈ ಒಂದು ಕವಿತೆಯಿಂದ ನಿಮಗೆ ಸಂದರ್ಭ ಕೇಳಿದಾಗ ನೀವು ಆಯ್ಕೆಯಲ್ಲಿ ನೀವು ಏನು ಬರಿಬೇಕು ನೋಡಿ. ಈ ಕವನವನ್ನು ತುಂಗಭದ್ರೆ ಕವನವನ್ನು ದೀಪದ ಮಲ್ಲಿ ಎಂಬ ಕವನ ಸಂಕಲನದಿಂದ ಆಯ್ದು ತುಂಗಭದ್ರೆಗೆ ಇಂದ ನಾವು ಆರಿಸಿಕೊಳ್ಳಲಾಗಿದೆ ಅಂತ ನಾವು ಬರಿಬೇಕು. ಮತ್ತು ಇಲ್ಲಿ ನಾವು ಈ ಒಂದು ಪದ್ಯದ ಅಂದರೆ ಕವಿತೆಯ ಆಶಯ ನಾವು ಏನು ನೋಡ್ಬೋದಂದರೆ, ವಸ್ತು ಅಂದರೆ ತುಂಗಭದ್ರೆ ನಾವು ಕವನದಲ್ಲಿ ಎಳೆಯ ಮಗುವಿನ ಮುಗ್ಧ ಸುಂದರ ನಾವು ಚಿತ್ರಣವನ್ನು ಆಕರ್ಷಣವನ್ನು ಇಲ್ಲಿ ರಚಿಸಿದ್ದಾರೆ. ಅಂದರೆ KS Narasimhaswamy ಅವರ ಒಂದು ಮಗಳ ಆ ಒಂದು ಮುಗ್ಧತೆಯನ್ನು ಇಲ್ಲಿ ನಾವು ನೋಡಬಹುದಾಗಿದೆ. ಸೊ ಈ ತುಂಗಭದ್ರೆ ಹೊಳೆಯಲ್ಲ ವರುಷದ ಮಗಳು, ಇವಳೆನ್ನ ದೇವರಾಗಿಹಳು ಮದರಾಸಿನಲ್ಲಿ ಬಿರುಗಾಳಿ ಎದ್ದು ಮೈಸೂರಿನಲ್ಲಿ 10 ಹನಿ ಮಳೆ ಬಿದ್ದಿತೆನ್ನಿ ಇವಳಿಗೆ ನೆಗಡಿ, ಬೀದಿಯಲ್ಲಿ ಬೇಸಿಗೆಯ ಬಿಸಿಲು ಸುಳಿದರೆ ಉಷ್ಣ, ಮನೆಯೊಳಗೆ ಎನ್ನೆಲ್ಲು ಇವಳೇ ಇವಳದೇ ಮಾತು ಇವಳಾಟ, ಈ ತುಂಗಭದ್ರೆ ಹೊಳೆಯಲ್ಲ ವರುಷದ ಮಗಳು. ನಾವು ತುಂಗಭದ್ರೆ ಕವನದ ಆರಂಭದ ಸಾಲನ್ನು ನಾವು ಏನು ಗಮನಿಸ್ಬೋದಂದರೆ, ಹೊಳೆಯೆಲ್ಲ ವರುಷದ ಮಗಳು, ಎಂದು ತುಂಗಭದ್ರೆ ವರ್ಣನೆಯನ್ನು ನಾವು ಇಲ್ಲಿ ಮೊದಲು ನೋಡ್ಬೋದಾಗಿದೆ. ಈ ಹೆಣ್ಣು ಮಗುವಿನ ಸೂಕ್ಷ್ಮ ಪ್ರಕೃತಿಯನ್ನು ಕವಿ ಇಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇದು ವಾತ್ಸಲ್ಯ ಭಾವದ ಕವಿತೆ. ವರುಷದ ಮಗಳು ತುಂಗಭದ್ರೆ ಕುರಿತು ಕವಿಯ ಹಾಡು. ತುಂಗಭದ್ರೆ ಬರೀ ಹೊಳೆಯಲ್ಲ, ಆದರೆ ಹೊಳೆಯ ಹಾಗೆ ಲವಲವಿಕೆ ಜೀವನೋತ್ಸಾಹ ಉಳ್ಳವಳು. ಪ್ರಕೃತಿಯ ಸಣ್ಣ ಪುಟ್ಟ ಬದಲಾವಣೆಗಳಿಗೂ ಇವಳು ಸ್ಪಂದಿಸುವಳು. ಇವಳನ್ನು ರಮಿಸುವುದು, ಸಂತೈಸುವುದು ತುಂಬ ಕಷ್ಟ ಅಂತ ಕವಿ ಈ ಕವಿತೆಯಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಕವಿತೆ ನೋಡೋಣ. ಒಳಗಣ್ಣ ಕಪ್ಪ ಕತ್ತರಿಸುವಳು ದಿನವೂ ಇರಿದು ಅಕ್ಕ ಅಮ್ಮ ಎಂದು ಒಲಿಸಿ ಬಿಸಿ ನೀರೆರೆದು ಮೈತುಂಬ ಒದಿಸಿ ಧೂಪ ನೆಟ್ಟು ತೊಟ್ಟಿಲನ್ನು ರಟ್ಟೆ ಬೀಳುವ ತನಕ ತೂಗಿ ಮೇಲುದನಿಯಲ್ಲಿ ಚೋಳ ಕೆನ್ನೇರ ಭಗವನ್ನವನು ಪೊಲುಕಿದರಿವಳು ಮಲಗುವಂಥವಳೇ ಈ ಮಾಯಾಂಗನೆ ಇಣಕಿ ಎಡೆ ಎತ್ತಿ ನಕ್ಕು ನಗಿಸುವಳು. ಅಂದರೆ ಇಡೀ ದಿನವೆಲ್ಲ ಚಿನ್ನ ಬಂಗಾರ ಮುದ್ದು ಅಂತ ಇಷ್ಟೇ ಮುದ್ದು ಮಾಡಿ ಮತ್ತು ಬಿಸಿ ನೀರೆರೆದು ಮೈ ತುಂಬ ಒರೆಸಿ ತೊಟ್ಟಿಲನ್ನು ರಟ್ಟೆ ಕೈ ನೋವು ಬರೋವರೆಗೂ ಕೂಡ ತೂಗಿದ್ರು ಇವಳು ಮಲಗಲ್ಲ. ಇವಳು ಮಾಯಾಂಗನೆ, ತೊಟ್ಟಿಲಿಂದ ಇಣುಕಿ ಎದ್ದು ನೋಡುತ್ತೆ ಇವಳು ನಮ್ಮನ್ನೆಲ್ಲ ನಗಿಸ್ತಾಳೆ ಅಂತ ಕವಿ ಈ ಕವಿತೆಯಲ್ಲಿ ಹೇಳ್ತಿದ್ದಾರೆ. ಸೊ ನೆಕ್ಸ್ಟ್ ಕವಿತೆ ನೋಡೋಣ. ವರುಷದ ಮಗಳು ಇವಳೆನಗೆ ಸರ್ಪಗಾವಲು, ಹೊಸಿಲು ದಾಟಿದರೆ ಬಾಗಿಲಿಗೆ ಬಂದು ಕಾಡುವಳು, ಸಂಜೆಯ ತನಕ ತಾಯಿಯ ಬಳಿ ಇವಳ ಅಧಿಕಾರ, ನಡುರಾತ್ರಿಯಲ್ಲಿ ನನ್ನೆದೆಗೆ ಇವಳು ದೇವರ ಪದಕ. ಅಂದರೆ ಕವಿಗೆ ಇವಳು ಸರ್ಪಗಾವಲಿದ್ದಂಗೆ, ಹೊಸ್ಲು ದಾಟಿದ್ರೆ ಸಾಕು ಕಾಡ್ತಾಳೆ, ಸಂಜೆ ತನಕ ತಾಯಿಯ ಬಳಿ ಅಧಿಕಾರ ನಡೆಸ್ತಾಳೆ, ನಡುರಾತ್ರಿ ಇವಳು ಕವಿಗೆ ಎದೆಯ ಮೇಲೆ ಇವಳು ದೇವರ ಪದಕ ಅಂತ ಈ ಕವಿತೆಯಲ್ಲಿ ಹೇಳ್ತಿದ್ದಾರೆ. ಈ ಮಗಳು ತುಟಿಯ ತೆರೆದರೆ ಸಾಕು ಮೇಲೊಂದು ಸಣ್ಣಕ್ಕಿ, ಕೆಳ ತುಟಿಯ ಹಿಂದೆ ಇನ್ನೊಂದು ಹಾಲಿನ ಹಕ್ಕಿ, ಬಟ್ಟತಲೆ ದುಂಡು ಮುಖ, ಕಿವಿಯವರೆಗೂ ಕಣ್ಣು, ಇಷ್ಟಾಗಿ ಶಾಸ್ತ್ರಕ್ಕೆ 10 ಕೂದಲು, ಒಂದು ಮರುಳು ಜಡೆ, ಅದು ಬ್ರಹ್ಮಗಂಟು. ಅಂದರೆ ತುಂಗಭದ್ರೆ ವರ್ಷದ ಮಗಳಾಗಿದ್ರಿಂದ ಅವಳಿಗೆ ಮೇಲೆ ಮತ್ತು ಕೆಳಗಡೆ ಎರಡು ಕೂಡ ಹಲ್ಲು ಸಣ್ಣದಾಗಿ ಬಂದಿರುತ್ತೆ. ಸೊ ಅದನ್ನು ಕವಿಯವರು ಏನು ಹೇಳ್ತಿದ್ದಾರೆ ನೋಡಿ, ಸಣ್ಣಕ್ಕಿ ಮತ್ತು ಹಾಲಿನ ಚುಕ್ಕಿ ಅಂತ ಹೇಳ್ತಿದ್ದಾರೆ. ನಂತರ ತುಂಗಭದ್ರೆ ಮುದ್ದು ಹುಡುಗಿ, ಮರುಳು ಜಡೆಯ ದುಂಡು ಮುಖದ ಕಿವಿಯವರೆಗೂ ಕಣ್ಣಿರುವ ಸುಂದರಿ ಅಂತ ಹೇಳ್ತಿದ್ದಾರೆ. ಮತ್ತು ಸಹಸ್ರಕ್ಕೆ ಒಂದೆರಡು ನೆತ್ತಿಯ ಮೇಲೆ ಕೂದಲುಗಳು, ಅದು ಆ ಒಂದು ಜಡೆನೇ ಇವಳಿಗೆ ಬ್ರಹ್ಮಗಂಟು ಅಂತ ಹೇಳ್ತಿದ್ದಾರೆ.
ವರುಷದ ಮಗಳ ಧೈರ್ಯವೇ ಧೈರ್ಯ. ಆಗಾಗ ಮುಂಗೋಪದಲ್ಲಿ ತಂದೆ ಜರಿದರೆ ಇವಳು ತಾಯಿಯ ಬಳಿ ಸೇರ್ತಾಳೆ. ತಾಯಿ ಬೇಸರದಿಂದ ಮತ್ತೊಮ್ಮೆ ಗದರಿದರೆ ಅಂಬೆಗಾಲಿಡುತ್ತಾ ಕಂಬನಿಯೊಂದುರುಳಿಸುತ್ತಾ ಬಂದು ತಂದೆಯ ತೊಡೆ ನೋಡ್ತಾಳೆ. ಅಂದರೆ ಅವಳು ತುಂಬ ಧೈರ್ಯ ಮತ್ತು ಮುಂಗೋಪಿ ಆಗಿರ್ತಾಳೆ ತುಂಗಭದ್ರೆ. ತಂದೆ ಏನಾದರೂ ಗದರಿಸಿದ್ರೆ ತಾಯಿ ಬಳಿ ಸೇರ್ಕೊತಾಳೆ, ತಾಯಿ ಬೇಸರಿಂದ ಮತ್ತೆ ಗದರಿದ್ರೆ ತಂದೆ ಬಳಿ ಸೇರ್ಕೊತಾಳೆ. ಹಾಗೆ ಅಂಬೆಗಾಲಿಡ್ತಾ ಹೊಳ್ಕೊಂಡು ಅವಳು ತಂದೆಯ ತೊಡೆಯನ್ನು ಹೇರ್ತಾಳೆ. ಸೊ ನೆಕ್ಸ್ಟ್ ನೋಡೋಣ. ಸಂಸಾರ ಒಂದು ಸಾಗರ, ನಾನು ಒಂದು ದಡ, ಮೀನಾಕ್ಷಿ ಇನ್ನೊಂದು ದಡ, ನಡುವೆ ತುಂಗಭದ್ರೆ ಹಡಗು. ಚಂದಿರನ ಹೊತ್ತು ಓಡಾಡುವುದು ಆ ಧೈರ್ಯ ನನಗಿಲ್ಲ, ನನ್ನಂಥ ಎಷ್ಟೋ ಬಾಳಿಗೆ ಇಲ್ಲ. ಕವಿ ಏನು ಹೇಳ್ತಿದ್ದಾರೆ ಅಂದರೆ, ಇವಾಗ ತುಂಗಭದ್ರೆಗೆ ಒಂದೀಗ ನಾನೊಂದು ಸಾಗರ ಒಂದು ಮತ್ತು ಒಂದು ದಡ ಇದೆ. ಅಂದರೆ ಈ ಕಡೆ ಅನ್ನೋದು ಒಂದು ಸಾಗರ ಮತ್ತು ಒಂದು ದಡ. ಮೀನಾಕ್ಷಿ ಅಂದರೆ ಎಂದ ಹೆಂಡತಿ. ತುಂಗಭದ್ರೆ ಅಪ್ಪನ ಹತ್ರನೂ ಹೋಗ್ಬೋದು, ಅಮ್ಮನ ಹತ್ರನೂ ಹೋಗ್ಬೋದು. ಆದರೆ ಕವಿ ಅವರು ಎಲ್ಲಿಗೆ ಹೋಗ್ತಾರೆ, ಅವ್ರಿಗೆ ಯಾವ ದಡ ಇದೆ? ಹಾಗೆ ನಮ್ಮಂಥ ಬಾಳಿ ಇಷ್ಟು ಒಂದು ಬಾಳಿಗೆ ಆ ಒಂದು ಪುಣ್ಯ ಇಲ್ಲ ಅಂತ ಈ ಮತ್ತಲ್ಲಿ ಅವರು ಹೇಳ್ತಿದ್ದಾರೆ. ತುಂಗಭದ್ರೆ ತಂದೆ ತಾಯಿ ಇಬ್ಬರಿಗೂ ಕೂಡ ದಡಗಳು, ಅವಳಿಗೆ ಎರಡು ದಡಗಳಿವೆ. ತುಂಗಭದ್ರೆಗೆ ಮಂಗಳಕರವಾದ ನಂಬಿಕೆ ಇದೆ, ಆದರೆ ಹಿರಿಯರಿಗೆ ಆ ಭಾಗ್ಯವಿಲ್ಲ ಅಂತ ಹೇಳ್ತಿದ್ದಾರೆ. ಒಂದು ದಡ ಗದರಿದರೆ ಮತ್ತೊಂದು ದಡವಿಹುದು, ಅಲ್ಲಿ ತಂಗಿದರೆ ಜೀವಕ್ಕೆ ಮಂಗಳವೆನ್ನುವ ಒಂದು ನಂಬಿಕೆಯಿಂದ, ಇಂಥ ಅರಿಯದ ಕಂದ ಎಲ್ಲಿಂದಲೋ ತಂದ ಒಂದು ನಂಬಿಕೆಯಿಂದ ಈ ಜೀವ ಬೆಳಕಾಗಿ ಮುನ್ನುಗ್ಗದೆಯೇ ನಿಂತು ಬಿಟ್ಟ ದಡ ಬಲು ದೂರವೆಂದು ತಂಗಲು ಮುಂದೆ ಇನ್ನೊಂದು ದಡವಿಹುದೋ ಇಲ್ಲವೋ ಎನ್ನುವುದು ಸಂಶಯದ ಮುಳ್ಳಿಡಿನ ಕಾಡು ದಾರಿಗೆ ಬಿದ್ದು ದಿಕ್ಕೆಟ್ಟಿಹುದು. ಅಂದರೆ ಕವಿಗೆ ಜೀವನದ ಬೆಳಕಿಗೆ ಹಿರಿಯರು ತಡವರಿಸುವವರು, ಸಂಶಯದ ಮುಳ್ಳು ಕಾಡಿನಲ್ಲಿ ಮುನ್ನಡೆಯುವವರು, ತಳಮಳ ದುಃಖ ವಿಷಾದಗಳೇ ತುಂಬಿ ಹರಿಯುವುದು. ತಂದೆ ಗದರಿದರೆ ತಾಯಿ ಬಳಿ ಸೇರ್ಕೋಬೋದು, ತಾಯಿ ಗದರಿದರೆ ತಂದೆ ಬಳಿ ಸೇರ್ಕೋಬೋದು. ಆದರೆ ಒಂದಿನ ಅವಳಿಗೆ ತಾಯಿಯೆಡೆಗೆ ಹೋಗುವಲ್ಲದ ಮನಸ್ಸಿಂದ ಮುಂದೆ ಸಾಗಿ ತಾನು ತಂಗಲು ಮತ್ತೊಂದು ದಡೆಯುವುದು ಮುಂದೆ ಮುಂದೆ ಬರುತ್ತಾಳೆ. ಅಲ್ಲದೆ ಕವನದ ನಾಯಕಿಗೆ ನಾನು ಇರುವುದೆಲ್ಲಿ ಎನ್ನುವ ಭಯ ಆತಂಕ ಕಾಡಿದಂತೆ ಕಾಣುವುದಿಲ್ಲ. ನಿರ್ಧಾರಾತ್ಮಕ ಮನಸ್ಸಿಂದ ತನ್ನ ಗುರಿಯನ್ನು ಮುಟ್ಟುವ ಅಚಲ ವಿಶ್ವಾಸದಂತೆ ನಾವು ಆ ಮಗುವಿನ ಗುಣದಲ್ಲಿ ನಾವು ನೋಡಬಹುದಾಗಿದೆ. ನೆಕ್ಸ್ಟು, ತಳಮಳಗೊಂಡು ಎದ್ದೆದ್ದು ಕನವರಿಸುತ್ತಿಹುದು ಮುಂದೇನು ಮುಂದೇನೆಂದು, ಏನು ಬಹುದೋ ಎಂದು, ಏನು ಬಹುದೋ ಎಂದು, ಏನು ಬಹುದೋ ಎಂದು ನೊಂದು ನೊಂದು ನೊಂದು. ಅಂದರೆ ತುಂಗಭದ್ರೆ ಮತ್ತೊಂದು ದಡವನ್ನು ಸೇರಿದ ನಂತರ ಕೂಡ ಆತಂಕದಿಂದ ಎದ್ದು ಕನ್ವರಿಸ್ತಾಳೆ. ಮುಂದಿನ ಮುಂದಿನ ಬದುಕಿನ ನಾಳೆಗಳ ಜೀವನದ ತಾಕಲಾಟಗಳು ಭವಿಷ್ಯದ ಬದುಕಿನ ಬಗೆಗೆ ಪ್ರಶ್ನಿತವಾಗಿದೆ ಅಂತ ಕವಿ ಆತಂಕಗೊಂಡಿದ್ದಾರೆ. ಸೊ ಇಲ್ಲಿಗೆ ಈ ಒಂದು ಕವಿತೆ ತುಂಗಭದ್ರೆ ಕವಿತೆ ಮುಕ್ತಾಯವಾಗುತ್ತೆ. ಸೊ ನಾವು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಕವಿತೆಯೊಂದಿಗೆ ನಾನು ಇನ್ನೊಂದು ವಿಡಿಯೋ ತರ್ತೇನೆ. ಆ್ಯಂಡ್ ಇದರಿಂದ ನಿಮಗೆ ಉಪಯೋಗ ಆಗಲಿ, ನಿಮಗೆ ಯೂಸ್ಫುಲ್ ಆಗಲಿ ಅಂತ ನಾನು ಲೆಸನ್ಗಳನ್ನ ನಿಮಗೆ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಹಾಗೆ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನೀವು ಆಲ್ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೂ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಅಂದರೆ ನಿಮಗೆ ಯೂಸ್ಫುಲ್ ಆಗಲಿ ಅಂತ ಹೇಳ್ತಾ, ಸೊ ನಿಮಗೆ ಈ ಒಂದು ಲೆಸನ್ನಿಂದ ನಿಮಗೆ ಸಂದರ್ಭನ ಕೇಳುವಂಥದ್ದು, ಸಂದರ್ಭದಲ್ಲಿ ನಿಮಗೆ ಮೈಸೂರಿನಲ್ಲಿ 10 ಹನಿ ಮಳೆ ಬಿದ್ದಿತೇನೆ ಇವಳಿಗೆ ನೆಗಡಿ, ಸೊ ಇದನ್ನು ಕೇಳ್ಬೋದು. ಅಥವಾ ನನ್ನೆದೆಗೆ ಇವಳು ದೇವರ ಪದಕ, ಇದನ್ನು ಕೇಳ್ಬೋದು. ಮತ್ತು 10 ಮಾರ್ಕ್ಸಿಗೆ ಮತ್ತು 5 ಮಾರ್ಕ್ಸಿಗೆ, ಸಮ್ಟೈಮ್ಸ್ 4 ಮಾರ್ಕ್ಸಿಗೆ ಕೇಳುವಂಥದ್ದು. ಸೊ ಆದಷ್ಟು ಇದು ತುಂಬ ಈಸಿಯಾಗಿದೆ. ನೀವು ಒಂದು ಸತಿ ನೀವು ನನ್ನ ವಿವರಣೆನ ನೀವು ಅರ್ಥ ಮಾಡ್ಕೊಂಡಿದ್ದೇ ಆಗಿದ್ದಲ್ಲಿ, ಸೊ ನೀವು ಎಕ್ಸಾಮ್ ಹತ್ರ ಬಂದಾಗ ಇನ್ನೊಂದು ಸಲ ಮತ್ತೊಮ್ಮೆ ನೋಡಿ, ನೀವು ಆರಾಮಾಗಿ ನೀವು ಎಕ್ಸಾಮಲ್ಲಿ ಓನಾಗಿ ಬರೆಯುವಂಥದ್ದು. ಮತ್ತು ಕೆ.ಎಸ್. ನರಸಿಂಹಸ್ವಾಮಿದು ತುಂಗಭದ್ರೆ, ಸೊ ಇದನ್ನು ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ತುಂಗಭದ್ರೆ ಅಂದ ತಕ್ಷಣ ನಿಮಗೆ ಕೆ.ಎಸ್. ನರಸಿಂಹಸ್ವಾಮಿ ಅಂತ ಟಕ್ ಅಂತ ನಿಮ್ಮ ತಲೆಗೆ ಬರಬೇಕು. ಏಕೆಂದರೆ ನಮಗೆ ಈ ಸಲ ನಮಗೆ 2024, ನಮಗೆ 2023ಯಲ್ಲಿ ಜುಲೈ ಸೈಕಲ್ ಅವರಿಗೆ ನಾವು ಈ ವರ್ಷ ನಾವು ಎಕ್ಸಾಮ್ ಬರೆದ್ವಲ್ವ, ಅಂದರೆ ಅಕ್ಟೋಬರಲ್ಲಿ. ಸೊ ನಮಗೆ ಕೆ.ಎಸ್. ನರಸಿಂಹಸ್ವಾಮಿ ಅಂತ ಅಷ್ಟೇ ಕೊಟ್ಟಿದ್ದರು. ಸೊ ನನಗೆ ಸ್ವಲ್ಪ ಕನ್ಫ್ಯೂಸ್ ಆಯಿತು ಆ್ಯಕ್ಚುಲಿ ನನಗೆ, ಯಾಕೆಂದರೆ ಕೆ.ಎಸ್. ನರಸಿಂಹ ಮತ್ತು ಪುತಿನ ನರಸಿಂಹಾಚಾರ್ಯರು ಅವರು ಬರೆದಿರುವಂತಹ ಕಣಿವೆಯ ಮುದುಕ. ಸೊ ನನಗೆ ಇವೆರಡರಲ್ಲಿ ನನಗೆ ಕನ್ಫ್ಯೂಸ್ ಇತ್ತು. ಸೊ ಅದು ನಾನು ಕನ್ಫ್ಯೂಸ್ ಮಾಡಿ ನಾನು ಸ್ವಲ್ಪ ಕನ್ಫ್ಯೂಸ್ ಆಯಿತು. ಸೊ ಆ ಕನ್ಫ್ಯೂಸ್ ನೀವು ಮಾಡ್ಕೋಬೇಡಿ. ಯಾವುದೇ ಒಂದು ನೀವು ಲೆಸನ್ ಓದೋಕ್ಕೆ ಬಂದು, ಯಾಕೆಂದರೆ ನಿಮಗೆ ಇಲ್ಲಿ ನಮಗೆ ಬರೀ ಕವಿಯ ನೇಮನ್ನು ಕೊಟ್ಟು ನಿಮಗೆ ಆ ಒಂದು ಪಾಠದ ಹೆಸರು ನಾವೇ ಜ್ಞಾಪನ ಇಟ್ಕೊಂಡು ಸಾರಾಂಶ ಬರೆಯಲಿಕ್ಕೆ ಕೊಡ್ತಾರೆ, ಅಥವಾ ಪಾಠ ಕೊಟ್ಟು ಮತ್ತು ಕವಿ ಮೆನ್ಷನ್ ಮಾಡಿ ಮತ್ತು ಒಂದು ಪಾಠವನ್ನು ನಾವು ಆ ಒಂದು ಕವಿತೆಯನ್ನು ನಾವು ಬರೀಬೇಕಾಗುತ್ತೆ. ಸೊ ಆದಷ್ಟು ಕವಿ ಮತ್ತು ಪಾಠ ಅಂದರೆ ನೇಮನ್ನು ನೀವು ಚೆನ್ನಾಗಿ ಜ್ಞಾಪನ ಇಟ್ಕೊಳ್ಳಿ ಮತ್ತು ಚೆನ್ನಾಗಿ ಓದಿ. ಕನ್ನಡ ಒಂದು ಈಸಿ ಸ್ಕೋರ್ ಸಬ್ಜೆಕ್ಟ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಿಮಗೆ ಎಕ್ಸಾಮ್ ಹತ್ರ ಬಂದಾಗ ನಿಮ್ಗೆ ಹೇಗೆಲ್ಲ ನೀವು ಹೇಗೆ ಬರೀಬೇಕು ಅಂತೆಲ್ಲ ನಾನು ತಿಳಿಸ್ಕೊಡ್ತೀನಿ. ಮತ್ತು ಎಲ್ಲ ಲೆಸನ್ಸ್ ಕಂಪ್ಲೀಟ್ ಆದಮೇಲೆ ನಿಮಗೆ ಯಾವ್ಯಾವ ಲೆಸನ್ಸ್ ಇಂಪಾರ್ಟೆಂಟ್, ಯಾವುದು ಓದ್ಕೋಬೇಕು ಅಂತಲೂ ಕೂಡ ನಿಮಗೆ ಹೇಳ್ತೀನಿ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡ್ತೀರಿ ಆ್ಯಂಡ್ ಬೇರೆ ಸಬ್ಜೆಕ್ಟ್ಗಳನ್ನ ಓದ್ಕೊತಾ ಇರಿ. ಹಾಗೆ ನಾನು ಸೋಷಿಯಾಲಜಿ, ಹಿಸ್ಟ್ರಿ ಆ್ಯಂಡ್ ಇದು ಆಪ್ಷನಲ್ ಕನ್ನಡ ಮತ್ತು Kannada, English and ICHR. So ಇದ್ರ ಬಗ್ಗೆಯೂ ಕೂಡ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ ನಾನು ತಿಳಿಸ್ಕೊಡ್ತೀನಿ ಮುಂದಿನ ವೀಡಿಯೋಗಳಲ್ಲಿ ಅಂತ ಹೇಳ್ತಾ, ಓಕೆ, ಬಾಯ್, ಟೇಕ್ ಕೇರ್.